ये हिमालय नीलगिरी।
ಹಿಮಾಲಯ ನೀಲಗಿರಿ.
ನೀಲಗಿರಿ ಹಿಮಾಲಯ.
ಆ ಥರದ.
ನಡೆಯೋದೇನು ತುಂಬ ಇಲ್ಲ, ನಡ್ಕೊಂಡು ಹೋಗ್ಬೋದು ಈಸಿ. ನೋಡಿ, ಇದೆಲ್ಲ ಐಸ್ ಗಡ್ಡೆನೆ ನೋಡಿ. ಇಲ್ಲೇ ಮನೆ ಮಾಡ್ಕೊಂಡು ಜೀವನ ಮಾಡ್ತಾರೆ ಜನ. ಅಲ್ಲಿ ನೋಡಿ ಹೆಂಗಿದೆ ಆ ಐಸ್ ಗಡ್ಡೆ ಮೇಲೆ ಒಂಥರ ಬಿಸಿಲು ಬಿದ್ದುಬಿಟ್ಟಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಡೈರೆಕ್ಟಾಗಿ ನೋಡಿದ್ರೇ ಗೊತ್ತಾಗೋದು. ಇಲ್ಲಿ ನೋಡಿ ಹೆಂಗಿದೆ, ತುಂಬ ಚೆನ್ನಾಗಿದೆ. ಜೀವನದಲ್ಲಿ ಒಂದು ಸಲ ಈ ಥರ ನೋಡಬೇಕು. ನಾನಿವಾಗ ಮುಕ್ತಿನಾಥ ಮಂದಿರಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಬೆಳಿಗ್ಗೆ ಆರು ಗಂಟೆ ಹದಿನೈದು ನಿಮಿಷ. ನೋಡಿ, ಈ ವ್ಯೂಸ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿಂದ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಎಲ್ಲಕ್ಕಿಂತ ಆಶ್ಚರ್ಯ ಅಂದರೆ ನಮ್ಮ ಇಲ್ಲಿ ಜನ ಹೆಂಗೆ ಜೀವನ ಮಾಡ್ತಾರೆ. ಇಲ್ಲಿ ಏನೇನೋ ರೆಡಿ ಮಾಡಿದ್ದಾರೆ ಅಲ್ಲೇ ನೋಡಿ.
ಹಾ ಅಕ್ಕ.
ಹಾಯ್ ರೊಟ್ಟಿ ಆಂಟಿ, ನಾನು ಮುಕ್ತಿನಾಥ ಮಂದಿರಕ್ಕೆ ಹೋಗ್ತಾ ಇದ್ದೀನಿ.
ರೊಟ್ಟಿ ಆಂಟಿ ಮುಕ್ತಿನಾಥ್.
ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ನಮ್ಮ ಅನುಪಮ ಅಕ್ಕ ವಿಡಿಯೋ ಮಾಡ್ತಿದ್ದಾರೆ. ಇಲ್ಲಿ ನೋಡಿ ನಮ್ಮ ಅಣ್ಣ ಬರ್ತಿದ್ದಾರೆ. ಅಣ್ಣ ತಿರುಗಿ ಈ ಕಡೆ.
ಓಕೆ, ರೊಟ್ಟಿ ಆಂಟಿ ಮುಕ್ತಿನಾಥ್, ರೊಟ್ಟಿ ಅಕ್ಕ.
ಹ್ಮ್ ರೊಟ್ಟಿ ಅಕ್ಕ. ಹಾಯ್, ಬನ್ನಿ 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 ಎಲ್ಲರೂ ಬನ್ನಿ, ಬೇಗ ಬೇಗ. ಅಬ್ಬಾ, ಇನ್ನೂ ಮೇಲೆ ಹೋಗ್ಬೇಕು ನೋಡಿ ಗಾಯ್ಸ್. ಇನ್ನೂ ಇಷ್ಟು ಹತ್ಕೊಂಡು ಹೋಗ್ಬೇಕು.
ಇಲ್ಲಿ.
ಏನಾಯ್ತಂತ.
ಇಲ್ಲಿ ನೋಡಿ, ಕುತ್ಕೊಳ್ಳೋ ಸೀಟ್ ಮೇಲೆ ಐಸೆಲ್ಲ ಗಟ್ಟಿ ಆಗ್ಬಿಟ್ಟಿದೆ. ಓ ಹ್ಞೂ, ಇದ್ರ ಮೇಲೆ ಕೂತ್ಕೊಂಡ್ ನೋಡಿ. ಹಾಂ, ರೊಟ್ಟೆ ಆಂಟಿ ಅಂತಾನೆ ಹೆಸರಿಟ್ಬಿಟ್ಟಿದ್ದಾರೆ ನಮಗೆ ನಮ್ಮ ಅಣ್ಣ. ಹಾಂ, ಈ ಥರ ಉದ್ದಕ್ಕೂ ಲೈನ್ ಗಂ ಗಂಟೆ ಎಲ್ಲ ಹಾಕೊಂಡು ಬಂದಿದ್ದಾರೆ.
ರೊಟ್ಟಿ ಆಂಟಿ ಮುಕ್ತಿನಾಥದಲ್ಲಿ ಸ್ನಾನ ಮಾಡ್ತಿದ್ದಾರೆ. ನೂರ ಬರ್ತೀವಿ, ಬರೇ ಬರೇ ಬರೇ. ಬಾ ಬಾ ಬಾ. ಹಾ, ರೊಟ್ಟಿ ಅಕ್ಕ ಪಾಪಕ್ಕು ಪುಣ್ಯಕುಂಡ, ಪುಣ್ಯಕುಂಡ ಇದು. ಒಂದು ಎರಡು ನಿಮಿಷ ಬಂದ್ಬಿಡಿ, ಪುಣ್ಯಕುಂಡದಲ್ಲಿ ಬರ್ತಿದ್ದಾರೆ. ಹಾ ಹಾ ಬಂದ್ಬಿಡ್ಬೇಕು, ಇದೇ ಪುಣ್ಯಕುಂಡ. ಹಾ, ರೊಟ್ಟಿ ಅಕ್ಕ ಈಗ ಪುಣ್ಯಕುಂಡದಿಂದ ಬರ್ತಿದ್ದಾರೆ ನೋಡಿ. ಓಕೆ.
ಇದೇ ಮುಕ್ತಿನಾಥ ಮಂದಿರ. ನಾವೆಲ್ಲ ಲೈನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಶೂ ಹಾಕೊಂಡು ಸುಮ್ಮ ಲೈನಲ್ಲಿ ನಿಂತ್ಕೊಂತಿದ್ವಿ. ಇದು ಇಲ್ಲಿಂದ ನಾವು ಹೊರಡ್ತಾ ಇದೀವಿ. ಒಳಗಡೆ ದೇವಸ್ಥಾನದಲ್ಲಿ ಫೋಟೋ ತೆಗಿಯಕ್ ಬಿಡಲ್ಲ.